ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇದೆಲ್ಲದರ ರೇಟನ್ನು ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅದ್ರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಮತ್ತು ಒಬ್ಬರು ಕಮೆಂಟ್ ಮೂಲಕ ಅದು ಕೇಳ್ತಾ ಇದ್ರಿ, ಟಾಪ್ ರೇಟ್ ಈರುಳ್ಳಿ ಯಾಕೆ ಹಾಕ್ತಾ ಇಲ್ಲ ಅಂತ ಹೇಳಿ. ಇವತ್ತು ಈರುಳ್ಳಿ ಟಾಪ್ ರೇಟ್ ಈರುಳ್ಳಿ ಕೂಡ ಹಾಕಿದ್ದೀವಿ. ಅದ್ರ ಜೊತೆಗೆ ಶುಂಠಿನ ನೀವು ನೋಡಬಹುದು, ಫ್ರೆಶ್ ಆಗಿರುವಂತಹ ಶುಂಠಿ ಇದೆ. ಇವತ್ತು ರೇಟ್ ಜಾಸ್ತಿ ಆಗಿದೆಯಾ ಅಥವಾ ಇನ್ನೂ ಕಡಿಮೆ ಆಗಿದೆಯಾ, ಏನಾಗಿದೆ ಅಂತ ಹೇಳಿ ಚೆಕ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ವಿಡಿಯೋಗಳು ಕೂಡ ಇದ್ದಾವೆ, ಬೆಳ್ಳುಳ್ಳಿ ರೇಟ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಇವತ್ತಿನ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ರೇಟ್ ಏನಾಗಿದೆ ಅಂತ ಹೇಳಿ ಚೆಕ್ ಮಾಡಬೇಕಾಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date fifteen nine two thousand twenty five ಸೋಮವಾರ. ಇವತ್ತಿನ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಹಾಕಿದ ತಕ್ಷಣವೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಕೂಡ ನಮ್ಮ ವೀಡಿಯೋಗಳನ್ನ ಚೆಕ್ ಮಾಡ್ಬೋದು, ಎವ್ರಿ ಡೇ ವೀಡಿಯೋಗಳನ್ನ ನೋಡಬಹುದು. ಯಾಕಂದರೆ ಎವ್ರಿ ಡೇ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೀವು ಕೂಡ ತಿಳ್ಕೊಳ್ಬಹುದು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಇವಾಗ ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇದ್ದಾವೆ ಇವತ್ತು ಮಾರ್ಕೆಟ್ನಲ್ಲಿ. ಆದರೆ ಈ ಆಲೂಗಡ್ಡೆಗೆ ಹನ್ನೊಂದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಬಿಗ್ ಸೈಜಲ್ಲೇ ಇದ್ದಾವೆ ಈ ಆಲೂಗಡ್ಡೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ನಾನು ಸಾಟರ್ಡೆ ವೀಡಿಯೋ ಹಾಕಿಲ್ಲ ಆ್ಯಂಡ್ ಸಂಡೇ ವೀಡಿಯೋ ಹಾಕಿಲ್ಲ. ಸಂಡೇ ರಜೆ ಇತ್ತು ಯಶವಂತಪುರ ಮಾರ್ಕೆಟ್ಗೆ. ಸಾಟರ್ಡೆ ಓಪನ್ ಇತ್ತು, ಶನಿವಾರ ಓಪನ್ ಇತ್ತು, ಬಟ್ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಬಟ್ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಶುಕ್ರವಾರಕ್ಕೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಎಷ್ಟು ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡೋಣ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಬೋದು, ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ನಿಮಗೆ ಐವತ್ತು ಕೆ ಜಿಯ ಬ್ಯಾಗಿಗೆ ಏಳ್ನೂರು ರೂಪಾಯಿ ಆಗುತ್ತೆ. ಇದ್ರದ್ದು ಅರ್ಧ ಅಂದರೆ ಏಳ್ನೂರು ರೂಪಾಯಿ ಆಗುತ್ತೆ. ಐವತ್ತು ಕೆ ಜಿಯ ಬ್ಯಾಗಿಗೆ ಒಂದು ಕ್ವಿಂಟಲ್ಗೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು ನೀವು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಇದ್ದಾವೆ, ನೋಡಬಹುದು. ಇದು ಇವತ್ತಿನ ಮಾರ್ಕೆಟ್ನಲ್ಲಿ ಇವತ್ತಿನ ಡೇಟಲ್ಲಿ ಏನು ರೇಟು, ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ಹೋಗಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಿರೋ ಅಂಥದ್ದು. ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಯಾರೆಲ್ಲ ಗ್ರಾಹಕರಿಗೆ ಬೇಕು ಆಲೂಗಡ್ಡೆ ಅಂದವರು ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಕೊಂಡ್ಕೊಳ್ಬಹುದು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗ್ತಾ ಇದೆ ಇವತ್ತಿನ ಮಾರುಕಟ್ಟೆಯಲ್ಲಿ. ಯಾರಿಗೆಲ್ಲ ಬೇಕು ಆಲೂಗಡ್ಡೆ ಅಂದವರು ಅಥವಾ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದವರು ಹೋಲ್ಸೇಲ್ ರೇಟಲ್ಲಿ ನಿಮಗೆ ಆಲೂಗಡ್ಡೆ ಸಿಗ್ತಾ ಇದೆ ನೋಡಬಹುದು. ಕಡಿಮೆ ರೇಟಲ್ಲೇ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಸಿಗ್ತಾ ಇದೆ. ಹದಿನೇಳು ರೂಪಾಯಿ, ಹದಿನೆಂಟು ರೂಪಾಯಿ ಈ ರೇಟಲ್ಲೇ ಸಿಗ್ತಾ ಇದೆ. ಟಾಪ್ ಕ್ವಾಲಿಟಿ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ, ಹತ್ತೊಂಬತ್ತು ರೂಪಾಯಿ ಇರುತ್ತೆ ನೋಡಬಹುದು. ಇವತ್ತಿನ ಮಾರ್ಕೆಟ್ನಲ್ಲಿ ಯಾರಿಗೆಲ್ಲ ಬೇಕು ಅಂದರು ಕಾಲ್ ಮಾಡಬೇಕಾಗತ್ತೆ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಇವತ್ತಿನ ಮಾರ್ಕೆಟ್ನಲ್ಲಿದೆ, ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಸೊ ಚಿಪ್ಸ್ ಆಲೂಗಡ್ಡೆನೂ ಕೂಡ ಇರುತ್ತೆ, ನೀವು ನೋಡಬಹುದು. ಹಾಗೆಯೇ ಪೆಪ್ಸಿ ಆಲೂಗಡ್ಡೆ ಕೂಡ ಇರುತ್ತೆ, ಹಾಗೆಯೇ ನಾರ್ಮಲ್ ಲೋಕಲ್ ಆಲೂಗಡ್ಡೆ ಕೂಡ ಇರುತ್ತೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು, ಅಥವಾ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬರೋದ್ರಿಂದ ನಿಮಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ನಿಮ್ಮ ಒಂದು ಕಂಫರ್ಟೇಬಲ್ ಆಗಿರುವಂತಹ ದುಡ್ಡಲ್ಲಿ ಅಥವಾ ಆ ಕ್ವಾಲಿಟಿಯಲ್ಲಿ ಆಲೂಗಡ್ಡೆನ ಕೊಂಡ್ಕೊಳ್ಬಹುದು. ನೀವೇ ಡೈರೆಕ್ಟಾಗಿ ಬಂದರೆ. ಬರೋಕ್ಕಾಗಿಲ್ಲ ಅಂದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬೆಳಗ್ಗೆನೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ನಿಮಗೆ ಎಷ್ಟು ಕ್ವಿಂಟಲ್ ಬೇಕು, ಎಷ್ಟು ಕೆ ಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕು ಅಂತ ಫಸ್ಟೇ ಕನ್ಫರ್ಮ್ ಮಾಡಬೇಕಾಗತ್ತೆ. ನೆಕ್ಸ್ಟು ನೀವು ನೀವೇ ಬಂದು ನಾವು ತೊಗೊಂಡು ಹೋಗ್ತೀವಿ ಅಂದ್ರೂ ಎತ್ತಿಟ್ಟಿರ್ತಾರೆ, ತೊಗೊಂಡು ಹೋಗಬಹುದು. ಇಲ್ಲ ಅಂದರೆ ಕಳಿಸ್ಕೊಡಿ ಇಂಥ ಜಾಗಕ್ಕೆ ಅಂತ ಕೇಳಿದ್ರು ಕೂಡ ನಮ್ಮ ಕಡೆಯಿಂದ ಕಳಿಸ್ಕೊಡುವಂತಹ ಕೆಲಸನೂ ಕೂಡ ಆಗತ್ತೆ. ನಿಮ್ಮ ನಿಮ್ಮ ಜಾಗಕ್ಕೆ ನಾವು ಕೂಡ ಕಳಿಸ್ಕೊಡ್ತೀವಿ. ನೀವು ಕೇಳಿರುವಂತಹ ರೇಟಲ್ಲಿ ಕೇಳಿರುವಂತಹ ಕ್ವಾಲಿಟಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಸಿಗ ಸಿಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಮೂವತ್ತು ರೂಪಾಯಿ ಇದೆ. ಕೇವಲ ಮೂವತ್ತು ರೂಪಾಯಿ, ನಿಮ್ಗೆ ಇನ್ನೂ ಕಡಿಮೆಗೆ ಸಿಗತ್ತೆ. ಮೂವತ್ತು ರೂಪಾಯಿ ನೋಡಿ ಶುರು ರೇಟು ಶುರು ಆಗ್ತಾ ಇದೆ ಬೆಳ್ಳುಳ್ಳಿಗೆ. ಚಿಕ್ಕ ಚಿಕ್ಕ ಸೈಜಲ್ಲಿದ್ದಾವೆ, ಹಾಗಾಗಿ ನಿಮಗೆ ಮೂವತ್ತು ನಲವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಯಾರಿಗೆ ಬೆಳ್ಳುಳ್ಳಿ ಬೇಕಾದವರು ಕಡಿಮೆ ರೇಟಲ್ಲಿ ಬೆಳ್ಳುಳ್ಳಿನ ಕೊಂಡ್ಕೊಳ್ಬಹುದು, ಹೋಲ್ಸೇಲ್ ರೇಟಲ್ಲಿ ಬೆಳ್ಳುಳ್ಳಿನ ಕೊಂಡ್ಕೊಳ್ಬಹುದು. ನೆಕ್ಸ್ಟು ನೀವೊಂದು ರೇಟ್ ಇಟ್ಟು ಮಾರ್ತೀರಾ ಬಿಡಿ, ಅದು ಬೇರೆ. ಆದರೆ ಇಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಏನು ರೇಟ್ ಸಿಗತ್ತೆ ಇವತ್ತಿನ ದಿನದಲ್ಲಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಿರೋಂಥದ್ದು. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ ಇದೆ. ಯಾರೆಲ್ಲ ಇವಾಗ ಓಪನ್ ಮಾಡ್ತಿರುವಂಥವ್ರು ಅಂಗಡಿಯವರು ನೋಡಬಹುದು, ಐವತ್ತು ರೂಪಾಯಿಗೆ ಒಂದು ಕೆ ಜಿ. ನೀವು ಗೂಗಲಲ್ಲಿ ಅಥವಾ ನೀವು ಯೂಟ್ಯೂಬಲ್ಲಿ ಬಂದು onion supply ಟಿ ವಿ ಅಥವಾ ಯಶವಂತಪುರ ಮಾರ್ಕೆಟ್ ಗಾರ್ಲಿಕ್ ರೇಟು ಅಥವಾ ಪೊಟ್ಯಾಟೊ ರೇಟ್ ಅಂತ ಹಾಕಿದ್ರೆ ನಮ್ಮ ವೀಡಿಯೋಗಳು ಓಪನ್ ಆಗುತ್ತೆ, ನೀವು ಕೂಡ ಚೆಕ್ ಮಾಡ್ಬೋದು. ಅರವತ್ತು ರೂಪಾಯಿ ನೋಡಬಹುದು, ಒಂದು ಕೆ ಜಿಗೆ ಅರವತ್ತು ರೂಪಾಯಿ. ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ ಅರವತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಸೊ ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ಅರವತ್ತು ರೂಪಾಯಿ ನಡೀತಾ ಇದೆ. ಹಾಗೆಯೇ ರೈತರಿಗೆ ನಿಮಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಐವತ್ತು ರೂಪಾಯಿಗೆ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ನೋಡಬಹುದು. ಹಾಗೆಯೇ ಯಾರೆಲ್ಲ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಕೂಡ ಯಶವಂತಪುರ ಮಾರಿ ಮಾರ್ಕೆಟ್ಗೆ ತಂದು ಮಾರಬಹುದು. ಬೆಳ್ಳುಳ್ಳಿ ಬೆಳೆದಿರುವವರು ನೀವು ಕೂಡ ತಂದು ಮಾರಬಹುದು. ಆದರೆ ನೋಡಬಹುದು ರೇಟ್ ಏನಿರುತ್ತೆ ಅಂತ. ನನ್ನ ಅನಿಸಿಕೆ ಪ್ರಕಾರ ನನಗೆ ತುಂಬ ಜನ ಕಮೆಂಟ್ ಹಾಕ್ತಾ ಇರೋವಂಥದ್ದು, ನಾವು ಬೇರೆ ಬೇರೆ ಕಡೆ ಮಾರ್ಕೆಟ್ನಲ್ಲಿ ಕೊಡ್ತಾ ಇದ್ದೀವಿ, ಬಟ್ ಕಡಿಮೆ ರೇಟಿಗೆ ಹೋಗುತ್ತೆ. ಯಶವಂತಪುರದಲ್ಲಿ ಈ ರೇಟ್ ಹೇಳ್ತಿದ್ದೀರಲ್ಲ ಅಂತೀರಲ್ಲ, ಸೊ ಹೌದು, ಇವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆ ಅದನ್ನು ನಾನು ನಿಮಗೆ ತೋರಿಸ್ತಿರೋ ಅಂಥದ್ದು. ಇದು ಯಾವುದೇ ರೀತಿಯ ನಿಮಗೆ ನಾವು ಹಳೆ ವಿಡಿಯೋಗಳು ಅಥವಾ ಬೇರೆ ಯಾವುದೋ ರೇಟು ಹೇಳ್ತಾ ಇಲ್ಲ. ಇವತ್ತಿನ ದಿನದಲ್ಲಿ ಬೆಳ್ಳುಳ್ಳಿಗೆ ಈ ರೇಟ್ ನಡೀತಾ ಇದೆ, ಆಲೂಗಡ್ಡೆಗೆ ಈ ರೇಟ್ ನಡೀತಾ ಇದೆ, ಅಥವಾ ಶುಂಠಿಗೆ ಈ ಇಷ್ಟು ಟಾಪ್ ರೇಟ್ ನಡೀತಾ ಇದೆ, ಈರುಳ್ಳಿ ರೇಟು ಇಷ್ಟು ನಡೀತಿದೆ ಅಂತ ಹೇಳಿ ಹೇಳ್ತಾ ಇದ್ದೀವಿ ಅಷ್ಟೇ. ನಿಮಗೇನಾದರೂ ನಮ್ಮ ವಿಡಿಯೋ ಮೇಲೆ ಏನಾದರೂ ಡೌಟ್ ಇದ್ದರೆ ನೀವೇ ಡೈರೆಕ್ಟಾಗಿ ಬರಬಹುದಲ್ವಾ ಮಾರ್ಕೆಟ್ಗೆ. ನಿಮಗೆ ಬರೋಕ್ಕಾಗಿಲ್ಲ ಅಂದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮಗೆ ಗೊತ್ತಾದರೆ ನೀವು ಕ ಫಸ್ಟ್ ಕನ್ಫರ್ಮ್ ಮಾಡಿಕೊಂಡು ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ಹೋಗ್ತಿದೆ ಅಂದರೆ ಅದನ್ನ ತಿಳಿಸ್ಕೊಡ್ಬಹುದು. ಮತ್ತು ನಿಮಗೆ ಕೆಲ ತುಂಬ ಜನ ಹೇಳಿದ್ರು, ಮುನ್ ಮೇಡಮ್ ಈರುಳ್ಳಿನ ನಾವು ಕೇವಲ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಕ್ವಿಂಟಲ್ಗೆ ಒಳ್ಳೆ ಕ್ವಾಲಿಟಿನ ಕೊಡ್ತಾ ಇದ್ದೀವಿ ನಮ್ಮಲ್ಲಿ ನಮ್ಮೂರಲ್ಲಿ, ಆದರೆ ನೀವು ನೋಡಿದ್ರೆ ರೇಟ್ ಇಷ್ಟು ಹೇಳ್ತಿದ್ದೀರಲ್ಲ ಅಂತ ಹೇಳಿ ಕಾಲ್ ಮಾಡಿನೂ ಕೂಡ ಒಬ್ಬರು ಹೇಳಿದ್ರು. ಯಶವಂತಪುರ ಮಾರ್ಕೆಟ್ನಲ್ಲಿ ನೋಡ್ಬೋದು ಇನ್ನೂರು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡ್ ನಡೆದಿತ್ತು ಇಲ್ಲಿವರೆಗೆ. ಶುಕ್ರವಾರ, ಶನಿವಾರ, ಭಾನುವಾರ ಅಥವಾ ಅದು ಹಿಂದೆ ಫುಲ್ ಒಂದು ಒಂದು ಮಂತಿಂದ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಈರುಳ್ಳಿಗೆ ಟಾಪ್ ರೇಟ್ ನಡ್ತಿತ್ತು. ಬಟ್ ಇವತ್ತು ನಾವು ಚೆಕ್ ಮಾಡ್ತಾ ಹೋಗೋಣ. ಇದು ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಇರುವಂತಹ ರೇಟ್ ಆಗಿದೆ. ಇವಾಗ ನಾವು ಯಶವಂತಪುರ ಮಾರ್ಕೆಟಿಗೆ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ತುಂಬ ಮುಖ್ಯವಾಗಿರುತ್ತೆ ಆ್ಯಂಡ್ ಶುಂಠಿ ರೇಟ್ ಜಾಸ್ತಿ ಆಗಿದೆಯಾ ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡಬೇಕಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ಇಪ್ಪತ್ತೈದು ರೂಪಾಯಿ ಕೆ ಜಿ ಇದೆ. ಇದು ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಶುಂಠಿ ಸಿಗ್ತಾ ಇದೆ ನೋಡಬಹುದು. ಚಕ್ಕೆ ಶುಂಠಿ ಅದು ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಹಾಗೆಯೇ ಇದು ಮೂವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ಕ್ವಿಂಟಲ್ಗೆ ಇಷ್ಟಾಗತ್ತೆ. ಆದರೆ ನಿಮಗೆ ಒಂದು ಕ್ವಿಂಟಲ್ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂದ್ರೂ ಅರವತ್ತು ಕೆ ಜಿಯ ಬ್ಯಾಗನ್ನು ನೀವು ಕೊಂಡ್ಕೊಂಡು ಹೋಗಬಹುದು. ಇದು ಐವ ನಲ್ವತ್ತೈದು ರೂಪಾಯಿ ಒಂದು ಕೆ ಜಿ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ನೋಡ್ಬೋದು ಚಕ್ಕೆ, ಇದಕ್ಕೇ ನಲ್ವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು ಜಾಸ್ತಿನೇ ಇದೆ. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ಇದು ಕೂಡ ಚಕ್ಕೆನೇ, ಅದನ್ನು ಮೇಯ್ನಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಚಕ್ಕೆಗೇನೆ ಐವತ್ತು ರೂಪಾಯಿ ನಡೀತಿದೆ ಅಂದರೆ ಬಿಗ್ ಸೈಜಲ್ಲಿ ಅಥವಾ ದೊಡ್ಡ ಹಲ್ಲೆಯಲ್ಲಿ ಇರುವಂತಹ ಶುಂಠಿಗೆ ಏನು ರೇಟ್ ನಡೆಯುತ್ತೆ ಅನ್ನೋದು ನೀವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಅರವತ್ತು ರೂಪಾಯಿ ಅರವತ್ತೈದು ರೂಪಾಯಿ ನಡೆಯುತ್ತೆ. ಆದರೆ ಇದು ಚಕ್ಕೆ, ಇದು ಐವತ್ತು ರೂಪಾಯಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಐವತ್ತು ರೂಪಾಯಿಗೆ ಈ ಶುಂಠಿ ಸಿಗ್ತಾ ಇರೋವಂಥದ್ದು ನೋಡು ನೋಡ್ಕೊಳ್ಬಹುದು. ಹಾಗೆಯೇ ನೀವು ದೊಡ್ಡ ಹಲ್ಲೆಯಲ್ಲಿ ತಂದರೆ ಒಳ್ಳೆ ರೇಟೇ ಸಿಗತ್ತೆ. ಇದು ಕೂಡ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಕೂಡ ಚಕ್ಕೆನೆ ಅಂತ ಏನು ದೊಡ್ಡ ಹಲ್ಲೆ ಇಲ್ಲ. ಐವತ್ತು ರೂಪಾಯಿಗೆ ಒಂದು ಕೆ ಜಿ ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇದು ಕೂಡ ಇದು ಸ್ವಲ್ಪ ದೊಡ್ಡದು ಸ್ವಲ್ಪ ಚಿಕ್ಕದು ಮಿಕ್ಸ್ ಇದೆ, ಚಕ್ಕೆ ಮತ್ತು ದೊಡ್ಡ ಹಲ್ಲೆ ಮಿಕ್ಸ್ ಇದೆ. ಹಾಗಾಗಿ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಮೇಯ್ನಾಗಿ ನೀವು ಇದನ್ನು ಗಮನಿಸಬೇಕಾಗತ್ತೆ, ದೊಡ್ಡ ದೊಡ್ಡ ಹಲ್ಲೆಗೆ ಒಳ್ಳೆ ರೇಟ್ ಇದೆ. ಟಾಪ್ ರೇಟ್ ತೋರಿಸಿಲ್ಲ ಇವತ್ತು. ಟಾಪ್ ರೇಟ್ ನಿಮ್ಗೆ ಅರವ ಆರು ಸಾವಿರ ರೂಪಾಯಿಗಿಂತನೂ ಮೇಲೇ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರೆಲ್ಲ ರೈತರು ಬೆಳೆದಿರುವಂತಹ ಶುಂಠಿ ಬೆಳೆದಿರುವಂತಹ ರೈತರಿಗೆ ನಾನು ಹೇಳ್ತಿರುವಂಥದ್ದು, ಆರು ಸಾವಿರ ರೂಪಾಯಿಗಿಂತನೂ ಮೇಲೇ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು. ಶುಂಠಿ ರೇಟ್ ಕಡಿಮೆ ಆಗಿಲ್ಲ. ಎಷ್ಟು ಒಂದು ಟೂ ಟೂ ಆ್ಯಂಡ್ ಹಾಫೇ ಆಯಿತು, ಎರಡು ಎರಡೂವರೆ ತಿಂಗಳಾಯಿತು. ಶುಂಠಿ ರೇಟು ಕಡಿಮೆ ಆಗಿಲ್ಲ, ಶುಂಠಿ ರೇಟ್ ಜಾಸ್ತಿನೇ ಇದೆ ಇವಾಗ ಕೂಡ. ಇನ್ನು ಎಷ್ಟು ದಿನ ಇದೇ ರೀತಿ ಶುಂಠಿ ರೇಟ್ ಇರುತ್ತೆ ಅಂತ ಗೊತ್ತಿಲ್ಲ. ಶುಂಠಿ ಬೆಳೆದಿರುವಂತಹ ರೈತರು ನೀವು ಕೂಡ ತಂದು ಮಾರಬಹುದು ಶುಂಠಿನ. ನೀವು ಯಾವುದೇ ರೀತಿಯ ಚಕ್ಕೆ ಪೀಸ್ ಇದ್ರೂ ಪರವಾಗಿಲ್ಲ, ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಆ್ಯಂಡ್ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ ಯಾವುದೇ ಆಗಿದ್ರೂ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಅದ್ರ ಜೊತೆಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಯಾವ ಬೆಳೆನ ಬೆಳೆದಿದ್ದೀರಾ, ಆಲೂಗಡ್ಡೆ ಬೆಳೆದಿದ್ದೀರಾ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಯಾವುದು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಇನ್ನೊಂದು ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಐದು ರೂಪಾಯಿ ಕೆ ಜಿ ಇದೆ. ನೂರು ರೂಪಾಯಿಂದ ಶುರುವಾಗುತ್ತೆ ಕ್ವಿಂಟಲ್ಗೆ. ಇದು ಇದು ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಐದು ರೂಪಾಯಿ ಕೆ ಜಿ, ಒಂದು ರೂಪಾಯಿ ಕೆ ಜಿಯಿಂದ ಶುರುವಾಗುತ್ತೆ. ಐದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂಬ ಒಂಬತ್ತು ರೂಪಾಯಿಗೆ ಒಂದು ಕೆ ಜಿ, ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಫ್ರೆಶ್ ಆಗಿರುವಂತಹ ಈರುಳ್ಳಿ. ಇದು ಕೂಡ ಸೈಜ್ ಕೂಡ ಚೆನ್ನಾಗೇ ಇದ್ದಾವೆ. ಆದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ. ಸಾವಿರ ರೂಪಾಯಿ ಅಲ್ಲ ರೀ, ಒಂಬೈನೂರು ರೂಪಾಯಿ ಅಷ್ಟೇ. ಒಂಬೈನೂರು ರೂಪಾಯಿಗೆ ಇಷ್ಟು ಒಳ್ಳೆ ಈರುಳ್ಳಿ ಸಿಗ್ತಾ ಇದೆ ಅಂದರೆ ಯಾರು ತಾನೇ ಬಿಡ್ತಾರೆ ಹೇಳಿ ಗ್ರಾಹಕರು? ಎಲ್ಲರೂ ಬಂದು ಬಂದು ಕೊಂಡ್ಕೊಂಡು ಹೋಗ್ತಾರೆ. ಈರುಳ್ಳಿ ರೇಟ್ ಅಂತೂ ಅಷ್ಟು ಕಡಿಮೆ ಆಗಿದೆ ಇವಾಗ. ಈರುಳ್ಳಿ ನಮಗೆ ಅಂಗಡಿಯಲ್ಲೂ ಕೊಂಡ್ಕೊಳ್ಳೋಕ್ಕೂ ಏನೂ ತೀರಾ ಕಷ್ಟ ಆಗ್ತಿಲ್ಲ. ಯಾಕಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ ಅಂಗಡಿಯಲ್ಲಿ. ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಗ್ರಾಹಕರು ಹೋದಲ್ಲಿ ಹೋಲ್ಸೇಲ್ ರೇಟಲ್ಲಿ ಕಡಿಮೆ ರೇಟಿಗೆ ತರಬಹುದು. ಹದಿನಾಲ್ಕು ರೂಪಾಯಿ ನೋಡಬಹುದು. ಬೆಸ್ಟು ಕ್ವಾಲಿಟಿ ಈರುಳ್ಳಿಗೆ ಹದಿನಾಲ್ಕು ರೂಪಾಯಿ ಇದೆ. ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ಬಿಗ್ ಸೈಜಲ್ಲೇ ಇದೆ, ಚೆನ್ನಾಗೇ ಇದ್ದಾವೆ ನೋಡಬಹುದು. ಟಾಪ್ ರೇಟ್ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ ಅಂತಿದ್ರಲ್ಲ, ಟಾಪ್ ರೇಟ್ ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ನೋಡ್ಬೋದು. ಬಿಗ್ ಸೈಜಲ್ಲೇ ಇದೆ, ಸಾವಿರದ ಐನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ ನೋಡಬಹುದು. ನನಗೆ ಕಮೆಂಟ್ ಮೂಲಕ ತಿಳಿ ಕೇಳ್ತಾ ಇದ್ರಿ, ಮೇಡಮ್ ಟಾಪ್ ರೇಟ್ ಈರುಳ್ಳಿನ ತೋರಿಸ್ಕೊಡಿ ಅಂತ ಹೇಳಿಬಿಟ್ಟು. ನೋಡಿ ಇವಾಗ ಟಾಪ್ ರೇಟ್ ಈರುಳ್ಳಿ ಇದೇನೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇದೇನೆ ಟಾಪ್ ರೇಟ್ ಈರುಳ್ಳಿ. ಬಿಗ್ ಸೈಜಲ್ಲಿದೆ, ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಕೂಡ ಇದೆ. ಆ್ಯಂಡ್ ಸೈಜ್ ಕೂಡ ನೀವು ಗಮನಿಸಬೇಕಾಗತ್ತೆ, ಚೆನ್ನಾಗೇ ಇದ್ದಾವೆ. ಇದಕ್ಕೆ ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಶನಿವಾರ ವಿಡಿಯೋ ಹಾಕಿಲ್ಲ, ಭಾನುವಾರ ಯಶವಂತಪುರ ಮಾರ್ಕೆಟು ರಜೆ ಇತ್ತು. ಹಾಗಾಗಿ ಈರುಳ್ಳಿ ರೇಟ್ ಏನಾದರೂ ಜಾಸ್ತಿ ಆಗಿರಬಹುದಾ ಅಂತ ಹೇಳಿ ನೀವೇನಾದ್ರೂ ಏನಾದರೂ ಅಂದ್ಕೊತಾ ಇದ್ದರೆ ಇವತ್ತು ರೇಟ್ ಜಾಸ್ತಿ ಆಗಿದೆ. ಅದು ಎಷ್ಟು ರೂಪಾಯಿ ಅಂತ ಹೇಳಿಬಿಟ್ಟು ವಿಡಿಯೋ ಎಂಡಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ ಅಂತ ಹೇಳೋದು ಇದಕ್ಕೇನೆ. ಇವತ್ತು ಮಾರ್ಕೆಟ್ನಲ್ಲಿ ನಿಮಗೆ ಟಾಪ್ ರೇಟ್ ತೋರಿಸ್ತಾ ಇರುವಂಥದ್ದು ಹದಿನೆಂಟು ಹದಿನಾರು, ಹದಿನೇಳು, ಹದಿನೆಂಟು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಈರುಳ್ಳಿ ಕೂಡ ನೀವು ನೋಡಬಹುದು, ಫ್ರೆಶ್ ಆಗಿದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಬೇಕಾದವರು ಈ ತಕ್ಷಣವೇ ನೀವು ಕಾಲ್ ಮಾಡಬೇಕಾಗತ್ತೆ. ಬೈ ಚಾನ್ಸ್ ನಿಮಗೆ ಕಾಲ್ ಮಾಡೋಕ್ಕಾಗಿಲ್ಲ ಅಥವಾ ವೀಡಿಯೋ ತುಂಬ ಲೇಟಾಗಿ ನೀವು ನೋಡಿದರೆ, ನೀವು ಯಾವಾಗ ನೋಡ್ತಿರಲ್ವ ಅದೇ ಟೈಮಲ್ಲಿ ಕಾಲ್ ಮಾಡಬಹುದು. ಬೈ ಚಾನ್ಸ್ ಕಾಲ್ ಏನಾದ್ರು ಪಿಕ್ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕ ಕೇಳ್ಬೋ ತಿಳಿಸ್ಕೊಡ್ಬಹುದು. ಅದ್ರ ಜೊತೆಗೆ ಇಲ್ಲಾಂದರೆ ನೀವು ಸೇಮ್ ನಂಬರಲ್ಲೇ ವಾಟ್ಸಪ್ ಇರುತ್ತೆ, ನೀವು ಚೆಕ್ ಮಾಡಬಹುದು. ಚೆಕ್ ಮಾಡಿಬಿಟ್ಟು ನೀವು ನಿಮ್ಮ ಏನು ಕ್ವಶನ್ ಇರುತ್ತಾ ಅಥವಾ ಡೌಟ್ ಇರುತ್ತಾ ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಹಾಗೆಯೇ ಇವತ್ತು ನಾವು ಯಶವಂತಪುರ ಮಾರುಕಟ್ಟೆಯ ತೆಂಗಿನಕಾಯಿ ವೀಡಿಯೋಗಳನ್ನ ನೋಡ್ತಾ ಹೋಗೋಣ, ತೆಂಗಿನಕಾಯಿ ರೇಟ್ಗಳನ್ನ ನೋಡೋಣ. ಹಾಗೆಯೇ ಇವಾಗ ನಾವು ನೋಡ್ತಿರುವಂತಹ ತೆಂಗಿನಕಾಯಿಗೆ ಎಪ್ಪತ್ತೈದು ರೂಪಾಯಿ ಕೆ ಜಿ ಇದೆ, seventy five rupees K G ನಡೀತಾ ಇದೆ. ನೋಡಬಹುದು, ಇದು ಬಿಗ್ ಸೈಜಲ್ಲೇ ಇದ್ದಾವೆ ಇದು ತೆಂಗಿನಕಾಯಿ. ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ತೆಂಗಿನಕಾಯಿ. ತೆಂಗಿನಕಾಯಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇದು ಕೂಡ ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ತೆಂಗಿನಕಾಯಿ ಸಿಗ್ತಾ ಇದೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಒಂದು ಕೆ ಜಿ ಲೆಕ್ಕದಲ್ಲಿ ತೆಂಗಿನಕಾಯಿ ಸಿಗುವಂಥದ್ದು ನಿಮಗೆ ಒಂದು ಕೆ ಜಿಗೆ ಎಪ್ಪತ್ತೈದು ರೂಪಾಯಿ. ಹೋಲ್ಸೇಲಲ್ಲಿ ನೀವು ಎಷ್ಟು ಕ್ವಿಂಟಲ್ ಬೇಕಾದರೂ ತೊಗೊಂಡು ಹೋಗಬಹುದು. ಇದು ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಸ್ವಲ್ಪ ದೊಡ್ಡದಿದೆ, ನೋಡ್ಬೋದು ಸೈಜು. ಆ ಎಪ್ಪತ್ತೈದು ರೂಪಾಯಿಗೆ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ದೊಡ್ಡದಿದೆ. ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ತೆಂಗಿನಕಾಯಿ ಸಿಗ್ತಾ ಇರೋ ಅಂಥದ್ದು. ಬೆಸ್ಟು ಕ್ವಾಲಿಟಿಯಲ್ಲಿ ಅಥವಾ ದೊಡ್ಡ ಸೈಜಲ್ಲಿ ಇರುವಂತಹ ತೆಂಗಿನಕಾಯಿ ಬೇಕು ಅಂದರೆ ನಿಮಗೆ ಒಳ್ಳೆ ರೇಟಲ್ಲಿ ಸಿಗತ್ತೆ. ಹೋಲ್ಸೇಲ್ ರೇಟಲ್ಲಿ ಬಂದು ನೀವು ಕೊಂಡ್ಕೊಂಡು ಹೋಗ್ಬೋದು. ಎಷ್ಟು ಕ್ವಿಂಟಲ್ ಬೇಕು ಅಂತ ಹೇಳಿ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಹಾಗೆಯೇ ಗ ರೈತರು ಯಾರೆಲ್ಲ ತೆಂಗಿನಕಾಯಿ ಬೆಳೀತಾ ಇದ್ದೀರಲ್ವ, ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಇವಾಗ ನೋಡಿ, ಈ ಈ ನೀವು ಇವಾಗ ನೋಡ್ತಿರುವಂತಹ ತೆಂಗಿನಕಾಯಿ ಎಷ್ಟು ಬಿಗ್ ಸೈಜಲ್ಲಿದ್ದಾವೆ ಅಂತ ನೀವು ಗಮನಿಸಬೇಕಾಗತ್ತೆ. ಸೈಜ್ಗಳನ್ನ ನೋಡಿ, ಈ ಸೈಜಲ್ಲಿ ನಿಮ್ಮ ಹತ್ರ ಇದ್ದರೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನಿಮಗೆ ಕನ್ಫರ್ಮ್ ಆಯಿತು ಅಂತ ಅಂದ್ಕೊತೀನಿ. ಎಪ್ಪತ್ತೈದು ಎಂಬತ್ತು ರೂಪಾಯಿಗೆ ಒಳ್ಳೆ ಸೈಜಲ್ಲಿ ಇರುವಂತಹ ತೆಂಗಿನಕಾಯಿಗೆ ಈ ರೇಟ್ ಹೋಗ್ತಾ ಇದೆ. ಯಾರೆಲ್ಲ ರೈತರು ತೆಂಗಿನಕಾಯಿ ಬೆಳೆದಿರುವಂತಹ ರೈತರು ವೀಡಿಯೋಗಳನ್ನ ನೋಡ್ತಿದ್ದೀರಲ್ವ, ನಿಮಗೆ ಇದು ನಾ ಹೇಳ್ತಾ ಇರೋಂಥದ್ದು. ಈ ಸೈಜಲ್ಲಿ ಇರುವಂತಹ ತೆಂಗಿನಕಾಯಿ ಇದ್ದರೆ ತಗೊಬನ್ನಿ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ. ಈ ರೇಟ್ ಹೋಗ್ತಾ ಇದೆ, ನಿಮಗೆ ಅನುಕೂಲ ಅನಿಸಿದ್ರೆ ತಂದು ಮಾರಬಹುದು ಈ ರೇಟಲ್ಲಿ. ನೋಡ್ಕೊಳ್ಳಿ, ನಾನು ಪ್ರತಿಯೊಂದು ರೈತರಿಗೂ ಹೇಳ್ತಿರೋದು ಇಷ್ಟೇ, ನಿಮಗೆ ಅನುಕೂಲ ಆಗತ್ತೆ. ನಿಮಗೆ ಬೆಳ್ಳಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದರೆ ರೇಟ್ ಸಿಗತ್ತೆ ಅನ್ನೋದಿದ್ರೆ ಮಾತ್ರನೇ ತಗೊಬನ್ನಿ. ನೀವು ಎಷ್ಟೋ ದೂರದಿಂದ ತಂದು ನೀವು ಕಷ್ಟಪಟ್ಟು, ರೈತರು ಅಂದ್ರ ಮೇಲೆ ಎಲ್ಲರಿಗೂ ಕಷ್ಟ ಆಗೇ ಆಗತ್ತೆ. ಆದರೆ ನಿಮ್ಮ ಹತ್ರ ಅಕ್ಕಪಕ್ಕದಲ್ಲಿ ಇರುವಂತಹ ಮಾರ್ಕೆಟ್ಗೆ ಕೊ ತಗೊಂಡು ಹೋಗಿ ಮಾರಿ ಕಡಿಮೆ ರೇಟಿಗೆ ನೀವು ಕೊಡ್ತಾ ಇದ್ದೀರಾ ಅಂದರೆ ನೀವು ಬೆಂಗಳೂರು ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ನೀವು ಯಾರೇ ಆಗಿದ್ದರೂ ಕೂಡ ತರಬಹುದು. ನೀವು ಎನ್ ಹೇಗೆ ಎಷ್ಟೇ ದೂರದಲ್ಲಿದ್ದರೂ ಕೂಡ ತರಬಹುದು. ಅದು ಯಶವಂತಪುರ ಮಾರ್ಕೆಟ್ಗೆ ಬೆಂಗಳೂರಿಗೆ ತೊಗೊಂಡು ಹೋಗಬೇಕು ಅಂದರೆ ಇಂಥವರೇ ತೊಗೊಂಡು ಹೋಗಬೇಕು, ನಮ್ಮ ಹತ್ರ ಎಲ್ಲ ಎಲ್ಲಾಗತ್ತೆ ಅಂತ ಹೇಳಿಬಿಟ್ಟು ಹಳ್ಳಿಯಲ್ಲಿ ಕುತ್ಕೊಂಡು ಯೋಚನೆ ಮಾಡಬೇಡಿ. ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು, ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ ನಿಮಗೂ ಕೂಡ. ಆ್ಯಂಡ್ ನಿಮಗೆ ದೂರ ಆಗತ್ತೆ ಅಥವಾ ಗಾಡಿ ಚಾರ್ಜಸ್ಸು ತುಂಬ ಕಷ್ಟ ಆಗತ್ತೆ ಅಥವಾ ಗಾಡಿ ಸಿಗ್ತಾ ಇಲ್ಲ ಅಂದರೆ ನಮ್ಮ ಕಡೆಯಿಂದ ಗಾಡಿ ಕೂಡ ಕಳಿಸ್ಕೊಡ್ತೀವಿ. ಗಾಡಿ ಚಾರ್ಜಸ್ ಇಲ್ಲಿಗೆ ಬಂದ್ರ ಮೇಲೆ ನೀವು ಪೇ ಮಾಡಿದ್ರೆ ಸಹಿ. ಆಮೇಲೆ ಅದ್ರ ನೆಕ್ಸ್ಟು ನೀವು ತಂದಿರುವಂತಹ ಬೆಳೆಗೆ ಅವತ್ತಿನ ದಿನಾನೇ, ಅವತ್ತಿನ ಸಂಜೆ ಒಳಗಡೆ ಕ್ಯಾಶ್ ಕೂಡ ನಿಮಗೆ ಸಿಗತ್ತೆ. ಅವತ್ತಿನ ದಿನಾನೇ ಮಾರ ಮಾರ್ಕೆಟಿಂಗ್ ಮಾಡಿಬಿಟ್ಟು ಅವತ್ತಿನ ದಿನ ಸಂಜೆ ಒಳಗಡೆ ಕ್ಯಾಶ್ ಕೂಡ ಸಿಗತ್ತೆ. ಸೊ ನೋಡ್ಕೊಳ್ಳಿ, ನೋಡಿಕೊಂಡು ನಿಮಗೆ ಅನುಕೂಲ ಆದಂತೆ ನೀವು ಕೂಡ ಮಾಡಬಹುದು. ಒಂದು ಒಳ್ಳೆ ರೇಟಿಗೆ ಕೊಡಿ, ನೀವು ಎಲ್ಲೇ ಕೊಟ್ಟರೂ ಪರವಾಗಿಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಗೆ ನಿಮ್ಮ ಅನುಭವಕ್ಕೆ ತಕ್ಕಂತೆ ನೀವು ಮಾರಬಹುದು. ಹಾಗೆಯೇ ಗ್ರಾಹಕರೇ ಆಗಿರಬಹುದು ಅಥವಾ ವ್ಯಾಪಾರಿಗಳೇ ಆಗಿರಬಹುದು, ನೋಡಿಕೊಂಡು ಕೊಂಡ್ಕೊಳ್ಳಿ. ನಿಮಗೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಅಂತೂ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಅಂದರೆ ಒಂದೊಳ್ಳೆ ರೇಟಿಗೆ, ನಿಮ್ಮ ಕಡಿಮೆ ರೇಟಿಗೆ ಫ್ರೆಶ್ ಆಗಿರುವಂತಹ ಮಾಲ್ ಸಿಗ್ತಾ ಇದೆ. ಶುಂಠಿ ಮತ್ತು ನಿಮಗೆ ತೆಂಗಿನಕಾಯಿ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಶುಂಠಿ ಇವಾಗ ಅರವತ್ತು ರೂಪಾಯಿ ಟಾಪ್ ರೇಟಲ್ಲಿ ಕೆ ಜಿ ನಡೀತಾ ಇದೆ, ಅರವತ್ತು ರೂಪಾಯಿ. ಹಾಗಾಗಿ ನಿಮಗೆ ಶುಂಠಿ ಸ್ವಲ್ಪ ಕಷ್ಟ ಆಗಬಹುದು. ಅದ್ರ ಜೊತೆಗೆ ತೆಂಗಿನಕಾಯಿ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ತೆಂಗಿನಕಾಯಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇವೆರಡು ಬಿಟ್ಟು ಮತ್ತು ಉಳಿದಿರುವಂತಹ ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗಡ್ಡೆ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ, ನೋಡಿಕೊಂಡು ನೀವು ಕೊಂಡ್ಕೊಳ್ಳಿ. ಹಾಗೆಯೇ ಶುಂಠಿನೂ ಕೂಡ ನೀವು ನೋಡಿಕೊಂಡು ಕೊಂಡ್ಕೊಳ್ಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು, ನೀವು ಎರಡನ್ನೂ ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion fifty thousand seven fifty six bags ಬಂದಿದೆ. ಹಾಗೆಯೇ potato thirty two thousand five hundred and fifteen bags ಬಂದಿದೆ. ಹಾಗೆ garlic ten thousand seven sixty six bags ಬಂದಿದೆ. ಹಾಗೆ ಜಿಂಜರ್ ಸಿಕ್ಸ್ ಫಾರ್ಟಿ ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಹಾಗೆಯೇ ಗ್ರಾಹಕರೇ ಆಗಿರ್ಬೋದು, ವ್ಯಾಪಾರಿಗಳೇ ಆಗಿರ್ಬೋದು ಅಥವಾ ರೈತರೇ ಆಗಿರ್ಬೋದು, ನೀವು ಯಶ್ ದಾಸನಪುರ ಮಾರ್ಕೆಟ್ಗೂ ಕೂಡ ನೀವು ಹೋಗಿ ಕೊಂಡ್ಕೊಳ್ಬಹುದು. ದಾಸನಪುರ ಮಾರ್ಕೆಟಲ್ಲೂ ಕೂಡ ನಿಮಗೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ನಮ್ಮ ಕಡೆಯಿಂದ ನಮ್ಮ ಅಂಗಡಿಯಲ್ಲಿ ಸಿಗತ್ತೆ. ನೀವು ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಅಲ್ಲಿ ನಿಮ್ಗೆ ನಿಯರ್ ಆದರೆ, ಗ್ರಾಹಕರಿಗೆ ನಿಯರ್ ಆಗಿದ್ದರೆ ನೀವು ಅಲ್ಲಿ ಕೂಡ ಹೋಗಿ ಕೊಂಡ್ಕೊಳ್ಬಹುದು. ಅಲ್ಲಿ ಹೋಗಿ ಕೊಂಡ್ಕೊಡ್ಬೇಕಂದ್ರೂ ಕೂಡ ನೀವು ಸೇಮ್ ನಂಬರಿಗೆ ಕಾಲ್ ಮಾಡಬೇಕಾಗತ್ತೆ. ಸೇಮ್ ಏನು ನಾವು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ವ, ಅದೇ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ದಾಸನಪುರದಲ್ಲೂ ಸಹ ನಿಮಗೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನಮ್ಮ ಕಡೆಯಿಂದ ನಿಮಗೆ ಸಿಗತ್ತೆ. ನಮ್ಮ ಅಂಗಡಿನೇ ಇದೆ, ನೀವು ಅಲ್ಲೂ ಕೂಡ ಹೋಗಿ ಚೆಕ್ ಮಾಡಬಹುದು. ನಿಯರ್ ನಿಮಗೆ ಗ್ರಾಹಕರಿಗೆ ನಿಯರ್ ನಿಮಗೆ ದಾಸನಪುರ ಆದರೆ ದಾಸನಪುರಕ್ಕೆ ಹೋಗಬಹುದು, ಇಲ್ಲ ಯಶವಂತಪುರ ನಮಗೆ ನಿಯರ್ ಆಗತ್ತಂದರೆ ಯಶವಂತಪುರಕ್ಕೂ ಬರಬಹುದು. ಎರಡು ಕಡೆಯಿಂದನೂ ನಮಗೆ ನಮ್ಮ ಅಂಗಡಿ ಇರುತ್ತೆ, ನೀವು ಚೆಕ್ ಮಾಡಬಹುದು. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಯಾವುದಕ್ಕೂ ಫಸ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇವಾಗ ನೀವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ನಾವು ನಿಮಗೆ ಒಂದು ಚಿಕ್ಕ ವೀಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ. ಸೇಮ್ ನಂಬರಲ್ಲೇ ವಾಟ್ಸಪ್ ಇರುತ್ತೆ. ವಾಟ್ಸಪ್ ನಂಬರ್ ನಿಮ್ಮ ಲಿಂಕನ್ನು ನಾವು ಫಸ್ಟ್ ಕಮೆಂಟ್ ಕೂಡ ಫಸ್ಟ್ ನಮ್ಮದು ವಾಟ್ಸಪ್ ಲಿಂಕ್ ಆಗಿರುತ್ತೆ. ಅದ್ರ ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಮ್ಮ ವಾಟ್ಸಪ್ ಲಿಂಕನ್ನು ಹಾಕಿರ್ತೀವಿ, ನೀವು ಚೆಕ್ ಮಾಡಬಹುದು. ಚೆಕ್ ಮಾಡಿಬಿಟ್ಟು ನೀವು ಕೂಡ ಕ್ಲಿಕ್ ಮಾಡಿ ಜಾಯ್ನ್ ಆಗಿ ನಿಮಗೂ ಕೂಡ morning nine o'clock ten o'clock ಒಳಗಡೆ ಎಲ್ಲ ವೀಡಿಯೋಗಳು ಸಿಗತ್ತೆ ನೋಡೋಕ್ಕೆ, ನೀವು ಕೂಡ ನೀವು ಚೆಕ್ ಮಾಡ್ಬೋದು. ಅದು ಯಶವಂತಪುರದಲ್ಲಿ ಮಾರ್ಕೆಟ್ನ ವೀಡಿಯೋಗಳು ಸಿಗತ್ತೆ. ದಾಸನಪುರದ ನಿಯರ್ ಬೈ ದಾಸನಪುರ ಇರುವಂಥವರು ಬೇಕು ಅಂದವರು ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ನಿಮಗೆ ಸೇಮ್ ಏನು ರೇಟ್ ಇರುತ್ತಲ್ವ ಅಲ್ಲೂ ಸೇಮ್ ರೇಟೇ ಇರುತ್ತೆ, ನೀವು ಚೆಕ್ ಮಾಡಬಹುದು. ನೀವು ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡಿ ನೀವು ದಾಸನ್ಪುರದಲ್ಲೂ ಬೇಕಾದರೆ ಹೋಗಿ ಕೊಂಡ್ಕೊಳ್ಬಹುದು. ಯಶವಂತಪುರನಾರು ಬರಬಹುದು, ದಾಸನ್ಪುರನಾರು ಬರಬಹುದು. ಯಾವ ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಅದಕ್ಕೆ ಬರಬಹುದು. ಹಾಗೆಯೇ ರೈತರು ಕೂಡ ನೀವು ದಾಸನ್ಪುರಕ್ಕೂ ಹೋಗಬಹುದು, ಯಶವಂತಪುರಕ್ಕೂ ಬರಬಹುದು. ಯಾವ್ದು ಯಾವ ಮಾರ್ಕೆಟಿಗೆ ಹೋದ್ರೂ ನಮ್ಮ ಅಂಗಡಿನೇ ಇರುತ್ತೆ. ಸೊ ಇವಾಗ ನಾವು ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಅರೈವಲ್ಸ್ ಬಗ್ಗೆ ನೋಡ್ತಾ ಹೋಗೋದಾದರೆ, ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಅರೈವಲ್ಸು ಇವತ್ತು ಜಾಸ್ತಿ ಬಂದಿದೆ. ಐವತ್ತೈದು ಸಾವಿರ ಬ್ಯಾಗ್ಸು, ಐವತ್ತು ಸಾವಿರ ಬ್ಯಾಗ್ಸ್ ಮೇಲೇ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತು ಈರುಳ್ಳಿ. ಯಾವಾಗ ಈರುಳ್ಳಿ ರೇಟು ಈರುಳ್ಳಿ ಅರೈವಲ್ಸ್ ಮೇಲೇ ಡಿಪೆಂಡ್ ಆಗುತ್ತೆ. ಈರುಳ್ಳಿ ಅರೈವಲ್ಸು ಜಾಸ್ತಿ ಬಂದಂತಲೇ ರೇಟು ಕೂಡ ಕಡಿಮೆ ಆಗ್ತಾನೆ ಹೋಗ್ತಾ ಇದೆ. ಈರುಳ್ಳಿ ಅರೈವಲ್ಸ್ ನೋಡಬಹುದು ನೀವು, ಐವತ್ತು, ಐವತ್ತೈದು, ಅರವತ್ತು, ಎಪ್ಪತ್ತು ಸಾವಿರ ಬ್ಯಾಗ್ಸ್ ತನಕನೂ ಬರ್ತಾನೆ ಇದೆ. ಅವಾಗೆಲ್ಲ ರೇಟ್ ಕೂಡ ಕಡಿಮೆ ಆಗ್ತಾನೆ ಇದೆ, ನೋಡಬಹುದು. ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಇವಾಗ ಕರ್ನಾಟಕದ ಈ ಅರೈವಲ್ಸ್ ಎಷ್ಟು ಮತ್ತು ಮಹಾರಾಷ್ಟ್ರ ಅರೈವಲ್ಸ್ ಎಷ್ಟು ಮತ್ತು ಸೈಜ್ ವೈಸ್ಗಳ ರೇಟು ಮತ್ತು ಕರ್ನಾಟಕದ ಟಾಪ್ ರೇಟು, ಮಹಾರಾಷ್ಟ್ರ ಟಾಪ್ ರೇಟ್ನ ನಾವಿವಾಗ ಗಮನಿಸ್ತಾ ಹೋಗೋಣ. ಆ ಲಿಸ್ಟನ್ನ ಬಗ್ಗೆನೇ ನಾವು ಗಮನ ಹರಿಸ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಲವತ್ತು ಪರ್ಸೆಂಟ್ ಅರೈವಲ್ಸ್ ಮಾತ್ರನೇ ಕರ್ನಾಟಕ ಕಡೆಯಿಂದ ಬಂದಿದೆ ಮತ್ತು ಉಳಿದಿರುವಂತಹ ಅರವತ್ತು ಪರ್ಸೆಂಟ್ ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ವಿಜಯಪುರದ ಓಲ್ಡ್ ಆನಿಯನ್ಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ನಲ್ಲಿ ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಇವತ್ತು ಬೆ ಯಶವಂತಪುರ ಮಾರ್ಕೆಟ್ಗೆ ನಮ್ಮ ಕರ್ನಾಟಕದ ಒಳ ಒಳಗಡೆಯಿಂದನೇ ಬೇರೆ ಬೇರೆ ಕಡೆಯಿಂದ ಈರುಳ್ಳಿ ಬಂದಿದೆ. ಇಪ್ಪತ್ತು ಸಾವಿರ ಬ್ಯಾಗ್ಸ್ ಈರುಳ್ಳಿ ಬಂದಿದೆ. ಆ ಈರುಳ್ಳಿ ನಿಮಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದಿರುವಂತಹದ್ದು ನಲವತ್ತು ಪರ್ಸೆಂಟ್ ಅಷ್ಟೇ, ಮತ್ತು ಉಳಿದಿರುವಂತಹ ಅರವತ್ತು ಪರ್ಸೆಂಟು ಮಿಕ್ಸು ಮತ್ತು ಡ್ಯಾಮೇಜು ಇರುತ್ತೆ, ನೋಡಬಹುದು. ಅದರಲ್ಲಿ ಕರ್ನಾಟಕದ ಆನಿಯನ್ ಟಾಪ್ ರೇಟ್ ನೀವು ಇವಾಗ ಗಮನಿಸೋದಾದರೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಆರುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರೋದಕ್ಕೆ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ನಿಮ್ಗೆ ಏನು ಅರ್ಥ ಆಯಿತು ಅಂದರೆ, ಇದರಲ್ಲಿ ನೀವು ನೀಟಾಗಿ ಅರ್ಥ ಮಾಡ್ಕೊಬೇಕಾಗಿರೋದು ಒಂದು ವಿಷಯ ಅಂದರೆ, ಇದರಲ್ಲಿ ಟಾಪ್ ರೇಟ್ ನೀವು ನೋಡೋದಾದರೆ ಇವತ್ತು ಕರ್ನಾಟಕ ಆನಿಯನು ಸಾವಿರದ ಐನೂರು ರೂಪಾಯಿ ಟಾಪ್ ರೇಟ್ ಇದೆ. ಎಷ್ಟು ದಿನ ಸಾವಿರದ ನಾನ್ನೂರು ರೂಪಾಯಿ ಇತ್ತು, ಇವತ್ತು ಒಂದು ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸಾವಿರದ ಐನೂರು ರೂಪಾಯಿ ಟಾಪ್ ರೇಟ್ ಆಗಿದೆ. ಇದೇ ರೀತಿ ಒಂದೊಂದೇ ಒಂದೊಂದು ದಿನಕ್ಕೂ ಒಂದೊಂದು ರೂಪಾಯಿ ಜಾಸ್ತಿ ಆಗ್ತಾ ಹೋದರೆ ಒಂದು ಏಳೆಂಟು ದಿನ ಅಥವಾ ಒಂದು ಹತ್ತು ದಿನಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಆದರೆ ಸಾಕು ಸಾಕು ರೈತರಿಗೆ ಹಬ್ಬ ಅನಿಸ್ಬಿಡತ್ತೆ. ಹಾಗೆಯೇ ಎಲ್ಲರೂ ತಂದು ಮಾರಿಬಿಟ್ಬಿಡ್ತಾರೆ. ಯಾವಾಗ ಇಪ್ಪತ್ತೈದು ಹೋಯಿತೋ ಆವಾಗ ನೀವು ಎಲ್ಲರೂ ತಗೊಬಂದು ಮಾರಿಬಿಡಿ, ಮತ್ತೆ ಇನ್ನೂ ಜಾಸ್ತಿ ಆಗತ್ತಂತ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಹದಿನೈದು ರೂಪಾಯಿ ಟಾಪ್ ರೇಟ್ ಇದೆ, ಇನ್ನು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ತನಕ ನೋಡೋಣ. ಒಂದೆರಡು ಮೂರು ದಿನದಲ್ಲಿ ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಯಾಕಂದರೆ ಹದಿನೈದು ರೂಪಾಯಿ ಕಂಟಿನ್ಯೂ ಹದಿನೈದು ರೂಪಾಯಿ ಆದರೆ ರೇಟ್ ಏನೋ ಜಾಸ್ತಿ ಆಗಲ್ಲ ಅಂತ. ಹಾಗೆ ಒಂದು ಎರಡು ದಿನಕ್ಕೆ ಹದಿನೈದು, ಹದಿನೆಂಟು, ಇಪ್ಪತ್ತು ರೂಪಾಯಿ ಹೀಗೆಲ್ಲ ರೇಟ್ ಆಗ್ತಾ ಹೋದರೆ ರೇಟ್ ಆಗತ್ತೆ ಅಂತ. ಹೆಚ್ಚಿನ ಪಕ್ಷ ದಸರಾ ಅಷ್ಟೊತ್ತಿನಲ್ಲಿ ರೇಟ್ ಏನಾದರೂ ಆಗಬಹುದೇನೋ, ಅದನ್ನು ನೀವು ನೋಡಬೇಕಾಗತ್ತೆ, ಕಾದು ನೋಡಬೇಕಾಗತ್ತೆ. ರೈತರು ಜಾಸ್ತಿ ಬೆಳೆದಿದ್ದು ನೀವು ನಿಯರ್ ಯಾವುದೋ ಮಾರ್ಕೆಟಿಗೆ ತೊಗೊಂಡೋಗಿ ಮಾರಿ ಏನೋ ಕಡಿಮೆ ರೇಟಿಗೆ ಕೊಡೋದ್ರಕ್ಕಿಂತನೂ ನೋಡಿ ಒಂದೆರಡು ದಿನ ನೋಡಿಬಿಟ್ಟು ಮಾರಿ.
ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ಟಾಪ್ ರೇಟ್ ನೋಡೋದಾದರೆ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಅರವತ್ತು ಪರ್ಸೆಂಟ್ ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ಒನ್ ಟೂ ಲಾಟ್ ಅಂದರೆ ಟಾಪ್ ರೇಟಿನ ಮಾಲ್ಗೆ ಅಂದರೆ ಈರುಳ್ಳಿಗೆ ಟಾಪ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇದರಲ್ಲೂ ನೀವು ಗಮನಿಸಬೇಕಾಗಿರೋದು ಇವತ್ತು ಮಹಾರಾಷ್ಟ್ರ ಈರುಳ್ಳಿಗೆ ಇಪ್ಪತ್ತು ರೂಪಾಯಿ ಆಗಿರುವಂಥದ್ದು ಟಾಪ್ ರೇಟು, ಅದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಹಾಗೆಯೇ ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಆ್ಯಂಡ್ ಮೀಡಿಯಮು ಸಾವಿರದ ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೊಲ್ಟ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟಿ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ಐನೂರು ರೂಪಾಯಿಂದ ಸಾವಿರದ ರೂಪ ಸಾವಿರ ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ಕರ್ನಾಟಕದ ಆನಿಯನ್ನು ಇವತ್ತು ಹದಿನೈದು ರೂಪಾಯಿ ಟಾಪ್ ರೇಟ್ ಆದರೆ ಮಹಾರಾಷ್ಟ್ರ ಆನಿಯನ್ನು ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ. ಆದರೆ ಹದಿನೆಂಟು ರೂಪಾಯಿ ಹದಿನಾರು ರೂಪಾಯಿ ಏನು ನಾನು ತೋರಿಸಿದ್ನಲ್ವ ಅದೆಲ್ಲ ಟಾಪ್ ರೇಟು ಈರುಳ್ಳಿನೇ ಆಗಿರುತ್ತೆ. ನೀವು ಅವನ್ನ ಆ ಈರುಳ್ಳಿ ನೋಡಿದ್ರೇ ಗೊತ್ತಾಗತ್ತೆ, ಚೆಕ್ ಮಾಡ್ಕೊಳ್ಳಿ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಒಳ್ಳೆ ರೇಟ್ ಇದೆ. ನೀವು ಕೂಡ ಸೈಜ್ ವೈಸ್ನ ಮಾಡ್ಕೊಂಡು ಬನ್ನಿ. ಬೆಸ್ಟ್ ಸೈಜ್ ವೈಸಲ್ಲಿ ಇರುವಂತಹ ಕರ್ನಾಟಕದ ಈರುಳ್ಳಿ ಆದ್ರೂ ಪರವಾಗಿಲ್ಲ, ಅಥವಾ ಮಹಾರಾಷ್ಟ್ರ ಈರುಳ್ಳಿನೂ ಒಳ್ಳೆ ರೇಟಿಗೆ ಹೋಗುತ್ತೆ. ಅಂದರೆ ಕರ್ನಾಟಕದಲ್ಲಿ ಆನಿಯನ್ಗೆ ಟಾಪ್ ರೇಟ್ ಹದಿನೈದು ರೂಪಾಯಿ ಇದ್ದರೆ ಹದಿನೈದು ರೂಪಾಯಿಗೆ ಹೋಗುತ್ತೆ. ಮೇಯ್ನಾಗಿ ಅದನ್ನ ಗಮನಿಸ್ಬೇಕಾಗತ್ತೆ. ಚೆನ್ನಾಗೆ ಡ್ರೈ ಮಾಡಿಸಿ ನೀವು ಡ್ಯಾಮೇಜ್ ಇಲ್ದಿತ್ತಂದರೆ ಒಳ್ಳೆ ರೇಟಿಗೆ ಹೋಗುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಈರುಳ್ಳಿ ಬೆಳೆದಿರುವಂತಹ ರೈತರ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಯಾಕಂದರೆ ಈಗ ಹದಿನೈದು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿಮೂರು ನೀವು ಹೆಂಗೆ ತಗೊಬಂದ್ರೂ ಚೆನ್ನಾಗೆ ನೀವು ಸ್ವಲ್ಪ ಡ್ಯಾಮೇಜ್ ಇದ್ದು ಅಥವಾ ಮಿಕ್ಸ್ ತಗೊಬಂದರೆ ನಿಮಗೆ ಹತ್ತು ರೂಪಾಯಿ, ಎಂಟು ರೂಪಾಯಿ, ಏಳು ರೂಪಾಯಿ ಈ ರೇಂಜಲ್ಲಿ ಹೋಗುತ್ತೆ. ಮೇಯ್ನಾಗಿ ನೀವು ಗಮನಿಸ್ಬೇಕಾಗತ್ತೆ. ಎಷ್ಟು ಬಿಗ್ ಸೈಜಲ್ಲಿ ನೀವು ತಗೊಬಂದ್ರೂ ಹದಿನೈದು ರೂಪಾಯಿ ಒಳಗಡೆನೆ ಹೋಗುತ್ತೆ ಕರ್ನಾಟಕದ ಈರುಳ್ಳಿಗೆ. ತುಂಬ ಕಷ್ಟ ಆಗ್ತಾಯಿದೆ. ಅದು ಹೇಗೆ ನೀವು ಮಾರ್ತೀರ ಅನ್ನೋದು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಯಾವ ರೇಟಲ್ಲಿ ಯಾವ ರೀತಿ ತಗೊಬಂದು ಮಾರ್ತಿರೋ ತುಂಬಾ ಕಷ್ಟ ಆಗುತ್ತೆ. ಈ ರೇಟಲ್ಲಿ ತಂದು ಮಾರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇದನ್ನೆಲ್ಲ ಗ್ರಾಹಕರೇ ಆಗಿರ್ಬೋದು ಅಥವಾ ರೈತರೇ ಆಗಿರ್ಬೋದು ಅರ್ಥ ಮಾಡ್ಕೊಳ್ಳಿ. ಗ್ರಾಹಕರಿಗೆ ಒಳ್ಳೆ ರೇಟಲ್ಲೇ ಸಿಗತ್ತೆ, ಕಡಿಮೆ ರೇಟಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಿಗತ್ತೆ. ಆದರೆ ರೈತರಿಗೆ ಕಷ್ಟ ಆಗ್ತಾ ಇರೋಂಥದ್ದು ಈ ಟೈಮಲ್ಲಿ ನೋಡಬೇಕಾಗತ್ತೆ. ಇನ್ನೂ ಎಷ್ಟು ದಿನ ಇದೇ ರೀತಿಯೇ ರೇಟು ಕಡಿಮೆ ರೇಟ್ ಕಾ ಹೋಗುತ್ತೆ ನನ್ನ ಕಾದು ನೋಡಬೇಕಾಗತ್ತೆ. ಇದೇ ರೀತಿಯೇ ಕಡಿಮೆ ರೇಟ್ ಹೋದರೆ ರೈತರು ತುಂಬ ಜನ ರೈತರು ತುಂಬ ಲಾಸ್ ಆಗ್ತಾರೆ, ತುಂಬ ಸಾಲ ಮಾಡ್ಕೊತಾರೆ, ತುಂಬ ಕಷ್ಟ ಆಗತ್ತೆ. ಇದನ್ನೆಲ್ಲದನ್ನು ಸರ್ಕಾರ ಗಮನಿಸ್ಬೇಕಾಗತ್ತೆ. ಪ್ರತಿಯೊಂದು ರೈತರ ಕಷ್ಟನೂ ಗಮನಿಸ್ಬಿಟ್ಟು ಈರುಳ್ಳಿ ರೇಟನ್ನು ಅಟ್ಲೀಸ್ಟ್ ಅವರು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ರೇಟ್ ಸಿಗುವಾಗ ಆ ರೀತಿಯಲ್ಲಿ ಮಾಡಿದ್ರೆ ಒಂದು ರೈತರು ಕೂಡ ಬದುಕ್ತಾರೆ, ಎಲ್ಲೋ ಒಂದು ಕಡೆ ಬದುಕು ಬದುಕೊಂತಾರೆ. ಇದನ್ನು ಸರ್ಕಾರ ಗಮನಿಸ್ಬೇಕಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ಈ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಕೂಡ ಗೊತ್ತಾಗಲಿ ಯಶವಂತಪುರ ಮಾರ್ಕೆಟ್ನಲ್ಲಿ, ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ಹೋಗ್ತಾ ಇದೆ ಅಂದರೆ ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ತೆಂಗಿನಕಾಯಿ ಏನು ರೇಟ್ ಹೋಗ್ತಾ ಇದೆ, ಏನು ರೇಟ್ ರೇಟಲ್ಲಿ ವ್ಯಾಪಾರ ಆಗ್ತಿದೆ ಅನ್ನೋದು ಎಲ್ಲ ರೈತರಿಗೂ ಕೂಡ ಗೊತ್ತಾಗಲಿ. ಹಾಗೆಯೇ ಎಷ್ಟೇ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ನೀವು ತಂದು ಮಾರಬಹುದು. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಗೆ ಲೈಕು, ಶೇರು, ಕಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಸೊ ಕಮೆಂಟ್ ಮಾಡಿದ ತಕ್ಷಣವೇ ರಿಪ್ಲೈ ಕೂಡ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.